ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನಿತಾ CN ದಾವಣಗೆರೆ ಮದ್ಯ ಕರ್ನಾಟಕ. ನೋಡ್ರಿ, ಇದು ಹಸಿಮೆಣಸಿನ್ಕಾಯಿ ಮಸಾಲೆ ತುಂಬಿ. ಮಸಾಲೆ ಅಂದರೆ ಏನು ಸಿಂಪಲ್ ರೀ, ಜೀರಿಗೆ ಪುಡಿ, ಉಪ್ಪು, ಎಣ್ಣೆ. ಇದನ್ನು ಹೆಂಗೆ ಫ್ರೈ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ರೀ. ಇದು ದಾವಣಗೆರೆ ಹಸಿರು ಮೆಣಸಿನ್ಕಾಯಿದು ಫ್ರೈ ರೀ. ನೋಡ್ರಿ, ಈಗ ಎಣ್ಣೆ ಹಾಕ್ತೀನಿ. ಎಣ್ಣೆ ಕಾಯಬೇಕು. ಒಂದು ಚಮಚ ಎಣ್ಣೆ ಹಾಕಿದ್ದೀನಿ ರೀ. ಇದಕ್ಕೆ ಉಪ್ಪು ಹಾಕ್ತೀನಿ ರೀ. ಉಪ್ಪು ಹಾಕ್ತೀನಿ. ಮಜ್ಜಿಗೆ ಮೆಣಸಿನ್ಕಾಯಿ ಅವೆಲ್ಲ ಆ ಥರ ಮಾಡ್ತೀವಲ್ರಿ. ಇದು ಫುಲ್ಲು ಜೀರಿಗೆ ಪುಡಿ, ಉಪ್ಪು ತುಂಬಿ. ಇವಾಗ ಚಳಿಗಾಲಲ್ರಿ, ಚೆನ್ನಾಗಿರುತ್ತೆ ರೊಟ್ಟಿ ಚಪಾತಿಗೆ, ಅನ್ನ ಸಾರಿಗೆ ಹಂಗೆ ತಿನ್ಬೋದ್ರಿ ಕರ್ಕೊಂಡು. ಹಿಂಗೆ ಓಪನ್ ಮಾಡ್ಕೊಂಡು ಮಾಡ್ಕೊಂಡು ತುಂಬೇಕ್ರಿ. ಇದೆಲ್ಲ ಮಸಾಲೆ ತುಂಬಿ. ಮಸಾಲೆ ಅಂದರೆ ಜೀರಿಗೆ ಪುಡಿ, ಉಪ್ಪು ಅಷ್ಟೇ, ಸಿಂಪಲ್ಲು. ಇದೆಲ್ಲ ಇದಕ್ಕೆ ಹಾಕ್ತಿದ್ದೀನಿ ರೀ. ಇನ್ನು ಸ್ವಲ್ಪ ಉಳಿದಿರೋದು ಅದನ್ನು ಹಾಕ್ತಿದ್ದೀನಿ ಇದಕ್ಕೆ. ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಮೆಣಸಿನ್ಕಾಯಿ ಫ್ರೈ ರೆಡಿಯಾಗಿದೆ. ಹಸಿ ಮೆಣಸಿನ್ಕಾಯಿ ಫ್ರೈ ಮಾಡಿದ್ದೀನಿ. ಮಧ್ಯ ಕರ್ನಾಟಕ ತುಂಬ ಖಾರ ಖಾರ ಇದೆ ರೀ. ಇವಾಗ ಚಳಿಗಾಲಕ್ಕೆ ತುಂಬ ಚೆನ್ನಾಗಿ ತಿಂದರೆ ಖಾರ ಇಲ್ಲ, ಸಪ್ಪೆ ತಿನ್ನೋಕೆ ಖಾರ ತಿನ್ಬೇಕಂತಾರೆ ನಮ್ಮ ಮನೇಲೆಲ್ಲ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.